Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದಲೇ ಸ್ಟಾರ್ಟ್ ಮಾಡಿದೆ. ನಿನ್ನೆ ಎಲ್ಲ ಮನೆ ಶಿಫ್ಟ್ ಆಯ್ತಲ್ವಾ, ಇವತ್ತು ಸ್ವಲ್ಪ ಚಾರ್ವಿಗೆ ವ್ಯಾಕ್ಸಿನೇಷನ್ ಇತ್ತು, ಅದು ಕೂಡ ಹಾಕಿಸ್ಕೊಬರೋಣ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಯಿದ್ದೆ. ನನ್ನ ಹಳೆ ಮನೆ ಹತ್ರನೇ ಹಾಸ್ಪಿಟಲು. ರಾತ್ರಿ ಅಮ್ಮ ಮತ್ತು ಅಮ್ಮಮ್ಮ ಮತ್ತು ನನ್ನ ಚಿಕ್ಕ ತಂಗಿ ಇಲ್ಲೇ ಇದ್ದರು. ಅವ್ರನ್ನೂ ಕೂಡ ಇವಾಗ ಮನೆಗೆ ಡ್ರಾಪ್ ಹಾಕಿ, ಅವರಮ್ಮ ಟಿಫನ್ ಮಾಡಿರ್ತಾರೆ, ಏನಾದರೂ ಟಿಫನ್ ತಿನ್ಕೊಂಡು ಹೋಗಬೇಕು. ಅಲ್ಲಿಂದ ಟಿಫನ್ ತಿನ್ಕೊಂಡು ಹೊರಟೆ. ಹೊರಟ್ಮೇಲೆ ಚಾರ್ವಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ನೋಡಿ ಅವಳು ಎಷ್ಟು ಚೆನ್ನಾಗಿ ಚೆಕ್ ಮಾಡಿಸ್ಕೊತಾ ಇದ್ದಾಳೆ ಅಂತ. ಅಲ್ಲೊಂದು ನಾಯಿ ಬಂದಿದೆ. ನಾಯಿ ನೋಡಿಬಿಟ್ಟು ಇವಳ ರಿಯಾಕ್ಷನ್ ನೋಡಿ ಹೆಂಗಿದೆ, ಅದನ್ನು ನೋಡೋದಂತೆ, ಇವಳು ಹಿಂಗೆ ಬಾಲ ಅಳ್ಳಾಡ್ಸೋದಂತೆ. ಒಳ್ಳೆ ರಿಯಾಕ್ಷನ್ ಅಂದರೆ ಅದು ಸೀಸು ಪಪ್ಪಿನೇ ಬಂದಿದೆ. ಏನು ನೋಡ್ಕೊತ ನೋಡ್ಕೊತ ಹಿಂಗೆ ಬಾಲ ಅಳ್ಳಾಡಿಸ್ಕೊಂಡು ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಕೊಳ್ಳೋದು ಅಷ್ಟೇ ಮುದ್ದು ಮುದ್ದಾಗಿ ಚೆಕ್ ಮಾಡಿಸ್ಕೊತಾಳೆ ಚಾರ್ವಿ. ಎಷ್ಟು ಚೆನ್ನಾಗಿ ಚೆಕ್ ಮಾಡಿಸ್ಕೊತಾಳೆ ಅಂದರೆ ಒಂದು ಚೂರು ಗಲಾಟೆ ಮಾಡಲ್ಲ, ಏನಿಲ್ಲ, ಚೆನ್ನಾಗಿ ಚೆಕ್ ಮಾಡಿಸ್ಕೊತಾಳೆ. ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಮತ್ತು ಅವಳು ಸ್ವಲ್ಪ ಮೈಯೆಲ್ಲ ಪರ್ಚ್ಕೊತಾ ಇದ್ಲು ಯಾವಾಗಲೂ. ಅದು ಕೂಡ ಹಾಸ್ಪಿಟ್ಲಿಗೆ ತೋರಿಸ್ಕೊಬರೋದಿತ್ತು. ಸರಿ ತೋರಿಸ್ಕೊಂಡು ಬಂದುಬಿಡೋಣ, ಕೆಲಸ ಕೂಡ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಮುಂಚೆ ಇದ್ದ ಕಡೆನೇ ಕರ್ಕೊಂಡೋಗಿದ್ದು. ಮೊನ್ ಇನ್ನು ನೆಕ್ಸ್ಟ್ ಟೈಮ್ಗೆ ಟ್ವೆಂಟಿ ಫೋರ್ತಿಗೆ ಬರೋಕ್ಕೆ ಹೇಳಿದ್ದಾರೆ. ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದೆ ಅಲ್ಲಿಂದ ಬೇಗನೆ. ಮನೆಗೆ ಬರೋಷ್ಟೊತ್ತಿಗಾಗಲೇ ಮಧ್ಯಾಹ್ನ ಒಂದು ಐದಾರು ಗಂಟೆನೇ ಆಗೋಗಿತ್ತು. ಮನೆಗೆ ಬಂದುಬಿಟ್ಟು, ಮನೆಗೆ ಬರೋದೇ ಅವಳು ಕೈ ಕೈ ಮುದ್ದು ಮಾಡ್ತಾಳೆ, ಕಾಲು ಕಾಲೇ ಮುದ್ದು ಮಾಡ್ತಾಳೆ. ಅಷ್ಟೊತ್ತಿಗಾಗಲೇ ಟಿ ವಿ ಫಿಟ್ ಮಾಡಿಸಿರ್ಲಿಲ್ಲ ನಾನಿನ್ನೂ. ಈ ಟೇಬಲ್ ಒಳಗಡೆ ಇಟ್ಬಿಟ್ಟು ಟಿ ವಿ ಫಿಟ್ ಮಾಡಿಸೋದು ಅಂತ ಅಂದ್ಕೊಂಡಿದ್ದು. ಇವತ್ತು ಇವಾಗ ಟೇಬಲ್ನ ಒಳಗಡೆ ಎಳ್ಕೊತಾ ಇದ್ದಾರೆ ಅಪ್ಪು. ಒಳ್ಕೊಂಡು ಎಳ್ಕೊಂಡು ಎಲ್ಲ ಒಂದೇ ಸತಿ ಸೆಟ್ ಮಾಡ್ಕೋಬೇಕಂದ್ರೆ ನನಗೂ ಕೂಡ ಆಗಲ್ಲ. ಯಾಕಂದರೆ ನನಗೆ ನಾಸಿಯಾ ಪ್ರಾಬ್ಲಮ್ ಇರೋದ್ರಿಂದ ಹೆವಿ ಸುಸ್ತು ಅನಿಸುತ್ತೆ, ವಾಮಿಟಿಂಗ್ ಅನಿಸುತ್ತೆ, ಬಾಡಿ ಎಲ್ಲ ರಿಸ್ಕ್ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡೆ, ಡೈಲಿ ಸ್ವಲ್ಪ ಸ್ವಲ್ಪ. ಇವಾಗ ಮತ್ತು ಅವತ್ತು ಬಂದು ನಾವು ಟಿ ವಿ ಕೂಡ ಫಿಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೂಡ ಹೇಳಿದ್ದು ಏರ್ಟೆಲ್ನವ್ರಿಗೆ. ಏರ್ಟೆಲಿನೂ ಆಫರ್ ಚೆನ್ನಾಗಿದೆ ಅಂದ್ಬಿಟ್ಟು ಏರ್ಟೆಲ್ನವ್ರಿಗೆ ಹೇಳಿದ್ದು ಟಿ ವಿ ಫಿಟ್ ಮಾಡಲಿಕ್ಕೆ ಮತ್ತು ನೆಟ್ ಕನೆಕ್ಷನ್ನು, ಅದು ಎರಡಕ್ಕೂ ಅವ್ರಿಗೆ ಹೇಳಿದ್ದು. ಅವರೇ ಬಂದು ಫಿಟ್ ಮಾಡಿಕೊಡ್ ಕೊಡಲಿಕ್ಕೆ ಅಂತ ಬಂದಿದ್ದರು. ಇನ್ನು ನನ್ನ ಮಗ ಪಾ ತರಲೆ ಅಂದರೆ ತರಲೆ ಫ್ರೆಂಡ್ಸ್. ಇವಳು ಅಂತೂ ಅವನಿದ್ದರೆ ಹತ್ತು ನಿಮಿಷ ಕೂಡ ಮಲಗಲ್ಲ, ಅವನ ಜೊತೆ ತೀಟೆ ತರಲೆ ಆಡಿಕೊಂಡೇ ಬಿದ್ದಿರ್ತಾಳೆ. ಅವನು ಹಂಗೆ ಬುಕ್ ಅಂತ ಹಿಡ್ದಿಲ್ಲ ಸಮ್ಮರ್ ಹಾಲಿಡೇ ಬಂದಾಗಲಿಂದ. ಮತ್ತು ಅದಾದಮೇಲೆ ವಾಷಿಂಗ್ ಮಿಷಿನ್ ಕೂಡ ಫಿಟ್ ಮಾಡೋದಿತ್ತು. ಅಪ್ಪು ವಾಷಿಂಗ್ ಮಿಷಿನ್ ಕೂಡ ಫಿಟ್ ಮಾಡಿಕೊಟ್ರು. ಕ್ಯಾ ಒಂದು ಕ್ಯಾಪ್ ಥರದ್ದಿತ್ತು, ಕ್ಯಾಪ್ ಹಾಕಿ ಫಿಟ್ ಮಾಡಿಕೊಟ್ರು. ಫಿಟ್ ಮಾಡಿಕೊಟ್ಟು ಆದಮೇಲೆ ಬಟ್ಟೆಗಳು ಈಗಾಗಲೇ ಮನೆ ಶಿಫ್ಟ್ ಮಾಡಿ ಟೂ ತ್ರೀ ಡೇಸ್ ಆಗೋಯಿತು, ಬಟ್ಟೆಗಳನ್ನೇ ವಾಶ್ ಮಾಡಿರಲಿಲ್ಲ ಅಲ್ಲ. ಎಲ್ಲ ಬಟ್ಟೆಗಳನ್ನೂ ಅಪ್ಪು ವಾಶ್ ಮಾಡಾಕೋಣ ಅಂದ್ಬಿಟ್ಟು ಮಿಷಿನ್ ಆನ್ ಮಾಡ್ತಾಯಿದ್ರು. ಇಲ್ಲಿ ನನಗೆ ಪ್ರಾಬ್ಲಮ್ ಏನಂದರೆ, ಬಟ್ಟೆ ವಾಶ್ ಮಾಡಿದ್ರೆ ತರ್ಡ್ ಫ್ಲೋರ್ ಗಂಟ ಎತ್ಕೊಂಡು ಹೋಗಬೇಕು. ನಾನಿರೋದು ಗ್ರೌಂಡ್ ಫ್ಲೋರು. ತರ್ಡ್ ಫ್ಲೋರ್ ಗಂಟ ಹೋಗೋಷ್ಟೊತ್ತಿಗೆ ನನಗೆ ಬಾಡಿಯಲ್ಲಿ ಶಕ್ತಿನೇ ಇಲ್ದಂಗೆ ಆಗೋಗ್ಬಿಡುತ್ತೆ. ಫುಲ್ಲು ಕೈಕಾಲೆಲ್ಲ ಸೋತ್ಕೊಂಡು ಹೋಗುತ್ತೆ, ಒಂಥರ ಮೂಡಿ ಆಗೋಗ್ಬಿಡ್ತೀನಿ. ಇನ್ನು ಬಂದೋಳಿಗೆ ಮೇಲಿಂದ ಬಟ್ಟೆ ಆರಕ್ಕೆ ಬಂದೋಳಿಗೆ ಇನ್ನೇನು ಕೆಲಸ ಮಾಡೋಕ್ಕೂ ಆಗೋದೇ ಇಲ್ಲ. ಹಾಗಾಗಿ ಅಪ್ಪು ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಮತ್ತು ಮೇಲೆ ಹೋಗಲೇ ಇಲ್ಲ ನಾನು, ಚೇರ್ ಹಾಕ್ಬಿಟ್ಟು ಮನೆ ಬಾಗಿಲಲ್ಲೇ ಹಾಕೋಣ ಅಪ್ಪು, ನನ್ನ ಕೈಯಲ್ಲಂತೂ ಆಗಲ್ಲ ಅಂದ್ಬಿಟ್ಟು ಬಾಗಿಲಲ್ಲೇ ಆರೋಕೋ ಥರ ಮಿಷಿನ್ ಆನ್ ಮಾಡ್ತಾಯಿದ್ರು. ನಮ್ಮ ಚಾರ್ವಿ ಮ್ಯಾಟ್ಗಳೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಹ್ಯಾಂಡ್ ವಾಶೇ ಮಾಡ್ತೀನಿ ಸಮ್ ಟೈಮ್, ನನ್ನ ಕೈಯಲ್ಲಿ ಆಗಲ್ಲ. ಆಮೇಲೆ ಅಪ್ಪು ಮಿಷಿನ್ ಆನ್ ಮಾಡಿಕೊಟ್ಟು ಇನ್ನು ಬೇರೆ ಟಿ ವಿ ಫಿಟ್ ಮಾಡಿಸೋ ಕೆಲಸ ಕೂಡ ಮಾಡ್ಕೊತಾಯಿದ್ರು. ಏನಂದರೆ ಫ್ರೆಂಡ್ಸ್, ಈ ಮನೇಲಿ ವಾಷಿಂಗ್ ಮಿಷಿನ್ಗೆ ಪಾಯಿಂಟ್ ಇಲ್ಲ. ನಾವು ಹಾ ರೂಮಲ್ಲಿ ಸಾರಿ ಬಾತ್ರೂಮ್ನಲ್ಲಿ ಪಾಯಿಂಟ್ ಇಲ್ಲ, ಹಾಲಲ್ಲೇ ಇಟ್ಕೋಬೇಕು. ಹಾಗಾಗಿ ಅಪ್ಪು ವಾಷಿಂಗ್ ಮಿಷಿನ್ ಕೂಡ ಫಿಟ್ ಮಾಡಿಕೊಡ್ತಾಯಿದ್ರು. ಫಿಟ್ ಮಾಡಿಬಿಟ್ಟು ಹೋಯ್ತಂದ್ರೆ ಅದೊಂದು ಕೆಲಸ ಮುಗಿಯುತ್ತೆ. ನನಗೇನಂದರೆ ಕೆಲಸ ಉಳಿಸ್ಕೊಳಕ್ಕೆ ಇಷ್ಟ ಆಗಲ್ಲ. ಮನೆ ಖಾಲಿ ಮಾಡಿದ್ವಾ, ಪಟ ಪಟ ಕೆಲಸ ಮುಗಿಸಿದ್ವಾ, ಕೆಲಸ ಮುಗ್ದೋಗ್ಬಿಡ್ಬೇಕು ಆ ಥರ. ಮತ್ತು ರಾತ್ರಿ ಆಯಿತು, ಸರಿ ಇನ್ನು ಮಲ್ಗೋಣ ಅಂದ್ಬಿಟ್ಟು ಮಲ್ಕೊಂಡ್ವಿ. ಓ ಚಾರ್ವಿದು ಒಂದೇ ಬೊಬ್ಬೆ ಆಟ. ನಾವು ಹಾಲಲ್ಲಿ ಮಲಗ್ತೀವಿ, ರೂಮಲ್ಲಿ ಇನ್ನೂ ಅಡ್ಜಸ್ಟ್ ಆಗೋವರೆಗೂ ನಿದ್ದೆ ಬರಲ್ಲ, ಅದೇನೋ ಅಭ್ಯಾಸ ಹಾಗೇನೆ. ಮತ್ತಲ್ದಿರೆ ನಾವು ಆ ಮನೇಲೂ ಹಾಲಲ್ಲೇ ನೆಲದಲ್ಲಿ ಮ್ಯಾಟ್ ಮೇಲೆ ಮಲಗ್ತಾ ಇದ್ದಿದ್ದಲ್ವ. ಮಗ ಇದ್ದರೆ ಮೂರು ಜನ ಮಂಚದ ಮೇಲೆ ಮಲ್ಗೋಕ್ಕಾಗ್ತಿರ್ಲಿಲ್ಲ. ಅದು ತುಂಬ ಚಿಕ್ಕ ಸೈಜ್ ಮಂಚ ಇದ್ದಿದ್ದರಿಂದ ನಾವು ಆಲ್ಮೋಸ್ಟ್ ಹಾಲಲ್ಲೇ ಮಲಗ್ತಾ ಇದ್ದಿದ್ದು. ಏನು ತೀಟೆ ಆಡ್ತಾಳೆ ಅಂದರೆ ಅವನ ಜೊತೆ ಕಿವಿ ಕಿವಿನೇ ಕಚ್ಚೋದು, ಮೂಗು ಮೂಗನೇ ಕಚ್ಚೋದು, ಮೂತಿ ಮೂತಿನೇ ಮುದ್ದು ಮಾಡೋದು. ಅವಳು ರಾತ್ರಿ ಹೊತ್ತು ನಮ್ಮ ಜೊತೆ ಸ್ವಲ್ಪ ಹೊತ್ತಾದರೂ ಆಟ ಆಡಬೇಕು, ಅಪ್ಪು ಜೊತೆ ಇಲ್ಲ ನಾವು ಚಿನ್ನು ಜೊತೆ. ಮ್ಯಾಕ್ಸಿಮಮ್ ಒಂದು one hour to forty five minutes ಆದರೂ ಆಟ ಆಡೇ ಆಡ್ತಾಳೆ. ಆಟ ಆಡಿಬಿಟ್ಟು ಚೆನ್ನಾಗಿ ಆಟಾಡಿ ಆಮೇಲೆ ನೀರು ಕುಡಿದು ಊಟ ಗೀಟ ಮಾಡಿಬಿಟ್ಟು ವಾಶ್ರೂಮ್ಗೆ ಹೋಗಿದ್ದು ಬಂದೇ ಮಲಗೋದು. ಅದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ. ಒನ್ ಅವರ್ ಆಡಿಸ್ಲೇಬೇಕು, ಆಡಿಸಿಲ್ಲ ಅಂದರೆ ಕಿತಾಪತಿ ಕಿರ್ಚೋದು, ಓ ಓ ಅಂತ ಬಡ್ಕೊಳ್ಳೋದು, ಇವನ್ನೆಲ್ಲ ಮಾಡ್ತಾಳೆ. ಮುಖ ಮುಖನೇ ಕೀಳೋದು, ಬಂದು ತಲೆ ತಲೆನೇ ಕೀಳೋದು. ಆಟ ಆಡಿಸ್ಬೇಕು ಹಿಂಗೆಲ್ಲ. ಎಲ್ಲ ಕಡೆ ಅವಳಿಗೆ ಮಸಾಜ್ ಥರ ಮಾಡಿಕೊಂಡು ಜೋಲಾಲಿ ಆಡಿಸ್ಕೊಂಡು ಆಟ ಆಡಿದ್ರೆ ಚೆನ್ನಾಗಿ ಆಟ ಆಡ್ಕೊತಾಳೆ. ಆಟ ಆಡ್ಕೊತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂದರೆ. ಇನ್ನೇನು ಅಮ್ಮಮ್ಮನೂ ಬಂದಿರಲಿಲ್ಲ, ಅಮ್ಮಮ್ಮ ಬೆಳಗ್ಗೆ ಕರ್ಕೊಂಡೋಗ್ಬಿಟ್ಟಿದ್ವು. ಮತ್ತೇನು ಸಾಯಂಕಾಲ ನಾವು ಬಂದಿದ್ದೆ ಲೇಟಾಗಿತ್ತಲ್ಲ, ಹಾಗಾಗಿ ಕರ್ಕೊಬರೋಕ್ಕೇನು ಹೋಗಲಿಲ್ಲ.
ಮತ್ತು ಅಮ್ಮಮ್ಮನ ನಾನು ಇವತ್ತು ಬರೋಲ್ಲ, ಇನ್ನೊಂದು ದಿವಸ ಬರ್ತೀನಿ ಅಂತ ಹೇಳಿದ್ರು. ಸರಿ, ಇನ್ನು ಬಂದು ಅದು ಇದು ಕೆಲಸ ಇತ್ತು, ಅದು ಇದು ಮುಗಿಸ್ಕೊಳ್ಳೋದೇ ಆಗೋಗ್ಬಿಡುತ್ತೆ ಅಲ್ವಾ, ಮುಗಿಸ್ಕೊಂಡು ಮಲ್ಕೊಂಡೆ.
Hi friends, good morning, welcome back my YouTube channel.
ಈಗ
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಈಗ ಒಂದು ಮಾತು ಒಂದು ಮಾತು ಹೇಳ್ತೀನಿ ಕೇಳು.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ
ಒಂದು ಬದುಕೋದೈತೆ ಅಂದಿದ್ದವರು.
ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ.
ಇವನು ಇವ್ನಿಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂಬಿಟ್ರೆ ಇವನು.
ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಾರ ಕೂಡ ಮಾಡಬೇಕು. ಅಮ್ಮ ಕೂಡ ಊರಿಂದ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಮ್ಮ, ತಂಗಿ, ತಂಗಿ ಮಕ್ಕಳೆಲ್ಲ ಊರಿಂದ ಬರ್ತಾ ಇದ್ದಾರೆ.
ಹ್ಮ್ ಅದೇನೆ ಇವನು ದುಡ್ಡು ತಿನ್ಬೇಕು ಅಂತ ಮಾಡ್ದ.
ಇವತ್ತಿನ ವ್ಲಾಗ್ಸ್ ಅಂತೂ ಹೆಂಗಿರುತ್ತೋ ನನಗೆ ಗೊತ್ತಿಲ್ಲ. ವ್ಲಾಗ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ, ವಿಡಿಯೋ ಫುಲ್ ಫುಲ್ ನೋಡಿ, ಚಾನಲ್ನ subscribe ಮಾಡೋದನ್ನ ಮರಿಬೇಡಿ.
ಈಗ ಏನ್ ಜಾಸ್ತಿ ತಲೆನೋವೆಲ್ಲ ತಲೆಗಿಲೆ ನೋವು ಬತ್ತು ಅಂದ್ರೆ ಸೀದಾ ಹೋಗಿ ಅದೇನೈತೆ ಮಾತಾಡ್ಬಿಟ್ಟು ಇವನೇನ್.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರೀಸನ್ ಏನಂದರೆ ಡೈಲಿ ವ್ಲಾಗ್ನ ಕಂಪಲ್ಸರಿ ಆಗಲೇಬೇಕು. ನನಗೆ ಈ ಮನೆಗೆ ಬಂದು ಇವತ್ತಿಗೆ ಟೂ ಡೇಸ್ ಆಯಿತು, ತ್ರೀ ಡೇಸ್ ಆಯಿತು, ಇವತ್ತಿಗೆ ತ್ರೀ ಡೇಸು. ಇನ್ನೂ ವೈಫೈ ಫಿಟ್ ಮಾಡಿಲ್ಲ, ಟಿ ವಿ ಕೂಡ ಫಿಟ್ ಮಾಡಿಸಿಲ್ಲ. ವೈಫೈ ಫಿಟ್ ಮಾಡಿಸಿ ರೀಚಾರ್ಜ್ ಮಾಡಿಸಿದ ತಕ್ಷಣ ಸುಮಾರು ಒಂದು ಹದಿನೈದು video back to back upload ಮಾಡ್ಕೊಂಡು ಬರಬೇಕು. ಸೊ ಅದಾದಮೇಲೆ ಇವತ್ತು ಬೇಜಾನ್ ಕೆಲಸ ಇದೆ, ಇನ್ನು ಉಳಿದಿರೋದು ಜೋಡಿಸೋ ಸಾಮಾನು ಕೂಡ ಇದೆ. ಅದೇನೋ ಒಂದು ಮನೆಯಿಂದ ಒಂದು ಮನೆಗೆ ಶಿಫ್ಟ್ ಆದರೆ ಬೇಗ ಜೋಡಿಸೋ ಸಾಮಾನೇ ಮುಗಿಯಲ್ಲ ಅಂತಲೇ ಹೇಳ್ಬೋದು. ಒಂಥರ ರಿಸ್ಕ್ ಅಂತಲೇ ಅನಿಸ್ಬಿಡುತ್ತೆ ನಮಗೆ. ಇರೋ ಮನೆಗಳಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ, ಇಂಥ ಸಾಮಾನು ಇಂಥ ಕಡೆನೇ ಇಕ್ಕಬೇಕು ಅಂತ. ಇವಾಗ ಹೆಂಗಪ್ಪ ಇಟ್ಕೊಳ್ಳೋದು? ಇಲ್ಲಿ ಆ್ಯಕ್ಚುಲಿ ಟಿ ವಿ ಯೂನಿಟ್ ಎಲ್ಲ ಏನೂ ಇಲ್ಲ. ನಾವು ಮುಂಚೆ ಇದ್ದಿದ್ದ ಮನೇಲಿ ಟಿ ವಿ ಯೂನಿಟ್ ಎಲ್ಲ ಇತ್ತು. ಹಾಗಾಗಿ ಒಂದು ದೊಡ್ಡ ತಲೆನೋವಾಗಿದೆ. ತಟ್ಟೆ ಸ್ಟ್ಯಾಂಡ್ ತರಬೇಕು. ನಿನ್ನೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ತಂದಿದ್ದೀನಿ. ಡ್ರೆಸ್ಸಿಂಗ್ ಟೇಬಲ್ ಒಂದು ತೊಗೊಂಬಂದೆ, ಡ್ರೆಸ್ಸಿಂಗ್ ಟೇಬಲ್ ಕೂಡ ಇರಲಿಲ್ಲ ಇಲ್ಲಿ. ನಾನು ಮುಂಚೆ ಇದ್ದಿದ್ದ ಮನೇಲಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಅವರೇ ಫಿಟ್ ಮಾಡಿಕೊಟ್ಟಿದ್ರು. ಬಟ್ ಈಗಿರೋ ಮನೇಲಿ, ಈಗ ಬಂದಿರೋ ಮನೇಲಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಏನಿಲ್ಲ. ಹಾಗಾಗಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ತೊಗೊಂಡೆ. ಅದಾದಮೇಲೆ ವಾಲಿಂಗ್ ಸ್ಟಿಕ್ಕರ್ ಕೂಡ ಇರಲಿಲ್ಲ ನನ್ನ ಹತ್ರ. ಒಂದು ಐದು ಸ್ಟಿಕ್ಕರ್ ಇತ್ತು, ಒಂದು ಐದು ಫೋಟೋಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಕಿರೋ ಫೋಟೋ ಹಾಕ್ಲಿಕ್ಕೆ ಬೇಕೇ ಬೇಕು ನನಗೆ ವಾಲಿಂಗ್ ಸ್ಟಿಕ್ಕರು. ಅದನ್ನೆಲ್ಲ ಬುಕ್ ಮಾಡಿದ್ದೀನಿ. ಮತ್ತು ಅಲ್ಲಿ ಸಿಂಕ್ ಹತ್ರ ಮಿರರ್ ಇಲ್ಲ, ಅಲ್ಲಿಗೊಂದು ಮಿರರ್ ತರಬೇಕು. ಅಮ್ಮ ಬರ್ತಾವ್ರೆ, ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆಗಿನ್ನ ಶನಿವಾರ ತಿನ್ನೋಂಗಿಲ್ಲ, ಹಂಗಾಗಿ ಒಂದೇ ಒಂದು ದಿವಸಕ್ಕೆ ಎಷ್ಟಾಗುತ್ತೆ, ಎಷ್ಟು ಬೇಕಾಗುತ್ತೋ ಅಷ್ಟು ಚಿಕನ್ ತರಿಸಿ ಮಾಡೋಣ. ತಂಗಿ ತಂಗಿ ಮಕ್ಕಳೆಲ್ಲ ಬರ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಇನ್ನೇನು ನನ್ನ ಜೊತೆ ಹಂಗೆ ಆಡಬೇಡ, ಅದ್ರ ಜೊತೆನಾದರೂ ಆಡು ಹೋಗ್ಲಿ. ಪುಣ್ಯ ಮಾಡ್ಕೊಂಡು ಬಂದೈತೆ ಅದೇನೋ, ಸುಖ ಪಡ್ಕೊಂಡು ಬಂದ್ಬಿಟ್ಟೈತೆ ಬರ್ತಾ. ಚಾವಿ
ಬಾ.
ಪಡ್ಕೊಂಡು ಬಂದ್ಬಿಟ್ಟವಳೆ ಅವಳು ಸುಖನೇ. ಆಹಾ ಹಾ ಹಾ ಹಾ, ಬಿಸಾಕು ಹೋಗ್ಲಿ.
ಹೋಗ್ಲಿ ಬೇಡ.
ಅಲ್ಲಿ ನೋಡಲಿ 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 ನೋಡಲಿ, ಹಾ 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 ಹಾ, ಅದೇನೋ ಹಿಂಗೆ ಅನ್ಕೊಂಡು ಹುಚ್ಚುಮುಂಡೆ ಆಡ್ದಂಗೆ ಆಡ್ಕೊಂಡು ಓಡ್ ಬಂದ್ಬಿಡೋದು. ಬಿಸಾಕು.
ಹೋಗ್ಲಿ ಬೇಡ.
ಬಂಗಾರಿ ಇದು, ಬಂಗಾರಿ ಇದು,
ಕಂತೆ ಅವಳು. ಏನು ಮಾಡ್ತಿದ್ಯಾ ಮಗ್ನೆ ಬೆಳಗ್ಗೆನೆ?
ಬಂಗಾರಿ ಬಂಗಾರಿ ಬಂಗಾರಿ.
ಚಾರ್ಜ್ಗೆ ಹಾಕು, ನಿಮ್ಮ ಅತ್ತೆ ಫೋನ್ ಮಾಡುತ್ತೆ, ಅಮ್ಮಮ್ಮ ಫೋನ್ ಮಾಡುತ್ತೆ ಬಸ್ಸಿಗೆ ಬಂದು.
ಏಯ್, ಅಲ್ಲೇ ಐತೆ ಚಾರ್ಜರು.
ಅವ್ನು ಟಿ ವಿ ಅವನಿಗೆ ಫೋನ್ ಮಾಡು, ಇವತ್ತು ಮಿಸ್ ಮಾಡಬೇಡ್ರಿ ಅಂತ.
ಬರ್ತಾನೆ ಹತ್ತುವರೆಗೆ. ಚಾರ್ವಿ, ಬಾರು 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 ಬಾರು.
ಮಗ್ನು ಬಾರೆ, ಮಗ್ನು ಬಾರೆ, ಮಗ್ನು ನನ್ನ ಮೇಲೆ ಬಾರೆ. ಒಂದು ಪುಟ್ಟ ಕೊಡೆ, ಪುಟ್ಟ ಕೊಡೆ, ಬಂದು ಪುಟ್ಟ ಕೊಡೆ, ಕೊಡೆ ಪುಟ್ಟ.
ಬಂಗಾರಿ ನೀನು, ಬಂಗಾರಿ ನೀನು, ಬಂಗಾರಿ ನೀನು. ನೋಡಿ ನೋಡಿ, ಮುಚ್ಚಿ ಮುಂದೆ.
Thanks. ಏನು ಮಾಡಲಿ ತಿಂಡಿ ಹೇಳು? ಚಿಚಿ ಮಾಡಲಾ? ಏನು ಮಾಡಲಿ? ಕಬಾಬ್ ಮಾಡಲ? ಮತ್ತೇನು ಮಾಡಲಿ ಹೇಳು? ಬಾಯ್ ಬಿಟ್ಟು ಹೇಳಿದ್ರಲ್ವ ನನಗೆ ಅರ್ಥ ಆಗೋದು.
ಸಮೋಸ ಮಾಡು.
ಸಮೋಸ ನಂಗೆ ಎಲ್ಲಿ ಮಾಡೋಕ್ಕೆ ಬರುತ್ತೆ ಕುಸ್ಸು?
ಫೋನಾಗ ನೋಡ್ತಾ,
ನೋಡಿ ಈ ಹುಚ್ಚರು ಹೆಂಗೆ ಆಡ್ತಾರೆ ಅಂತ.
ಫೋನಾಗ ನೋಡ್ತಾ. ನಾನು ಹಂಗೆ ಅದ್ರ ಕೈಲಿಗೆ ಸಿಗಾಕೊಂಡಂಗೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬೇ ಅದೇ ಇವ್ರು
ಹ್ಞೂ
ಬಾರಮ್ಮ, ಬಾರೆ ಬಾರೆ ಬಾರೆ.
ಐತಲ್ಲ, ಅದಕ್ಕೆ ಪಡ್ಕೊಂಡಿದ್ದೀನಿ.
ಅವಳು ಎಲ್ಲ ಹತ್ತಿದ್ರು ಬಿಡಲ್ಲ ಬಿಡು, ಕಲ್ತ್ಬಿಟ್ಟವಳು, ಹೆಚ್ಚೋಗ್ಬಿಟ್ಟವಳು ಅವಳು. Charvi, Charvi, come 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 Charvi, come come Charvi, come come come. ಬೆಳಗ್ಗೆ ಎದ್ದು ಅವಳನ್ನು ಆಡಿಸ್ಬೇಕು ಒಂದು ಗಂಟೆ ಟೈಮು, ಇಲ್ಲಾಂದರೆ ನೆಮ್ಮದಿನೇ ಇರಲ್ಲ ಅವಳಿಗೆ.
ಬಂಗಾರಿ.
ಚಿನ್ನಿ, ಪಪ್ಪಂಗೆ ಫೋನ್ ಕೊಡು, ಫೋನ್ ಬರ್ತೈತೆ.
ಹಾ
ಪಪ್ಪ ಪಪ್ಪ
ಅಪ್ಪ
ಹಾಂ ಸರಿ. ಎಲ್ಲಿದ್ದವಳ?
ಮೇಲೆ.
ಎಲ್ಲಿಗೆ ಹೋಗ್ತಿದ್ಯಾ ಮಗಳು? ಒಂದು ಸಂಧಿ ಬಿಡ್ಬೇಡ ನೀನು.
ಯಾರು ಹೇಳಿದ್ದು?
ಹಾ,
ಯಾರು ಹೇಳಿದ್ದು?
ನಾನು ಎತ್ಕೊಂಡೆ ಗೊತ್ತಾಯ್ತು.
ನೀನು ಎತ್ಕೊಂಡಾಗ ಹೆಂಗೆ ಗೊತ್ತಾಗೋಯ್ತು?
ಆಗಿತ್ತೇನೋ.
ಏ, ಎಲ್ಲೂ ಹೋಗಿದ್ದಿಲ್ಲ ಅವಳು.
ಚಾರ್ವಿ ಬಾಯಿಲಿ ಬಾಯಿಲಿ. ಫ್ರೆಂಡ್ಸ್ ನೋಡಿ, ಅಲ್ಲೆಲ್ಲೇ ಇಟ್ಟಿದ್ದೀನಿ ಇನ್ನು ಜೋಡಿಸೋ ಸಾಮಾನುಗಳೆಲ್ಲ. ಅದನ್ನೆಲ್ಲ ಇವತ್ತು ಆದಷ್ಟು ಕಂಪ್ಲೀಟ್ ಮಾಡಬೇಕು. ಆಚೆ ಸ್ವಲ್ಪ ಗುಜ್ರಿಗೆ ಹಾಕೋ ಸಾಮಾನುಗಳಿದೆ, ಅದು ಕೂಡ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಡಸ್ಟ್ಬಿನ್ಗಳಿದೆ, ತೊಳೆದಿಡಬೇಕು. ಸ್ವಲ್ಪ ಕೆಲಸಗಳಂಗೆ ಬ್ಯಾಲೆನ್ಸ್ ಇದೆ. ಅದಾದಮೇಲೆ ಹೋಮ್ ಟೂರ್ ಮಾಡ್ಕೊತೀನಿ.
ಬಿಸಿಲು ಕರೀತಾಳೆ.
ಆ ಮನೇಲಂತೂ ನನಗೆ ನಿಜವಾಗ್ಲೂ ಹೋಮ್ ಟೂರ್ ಮಾಡೋಕ್ಕೆ ಆಗಲಿಲ್ಲ.
ನನ್ನ ಕಚ್ಚುತ್ತೆ. ಆಯ್ ಆಯ.
ತುಂಬ ಆಸೆ ಇತ್ತು ನನಗೆ ಆ ಮನೇಲಿ ಹೋಮ್ ಟೂರ್ ಮಾಡಬೇಕು ಅಂತ. ಇಷ್ಟಪಟ್ಟು ಹೋಗಿದ್ದ ಮನೆ ಅದು. ಕೊನೆಗೆ ಹೋಮ್ ಟೂರ್ ಮಾಡೋಕ್ಕಾಗಲೇ ಇಲ್ಲ.
ನನ್ನ
ದಿನ ಲೇಟ್ ಮಾಡಿಕೊಂಡ್ರೆ ಹೋಮ್ ಟೂರ್ ಮಾಡೋಕ್ಕಾಗಲ್ಲ.
ನನ್ನನ್ನು ಕಚ್ಚುತ್ತೆ.
ಆದಷ್ಟು ಬೇಗನೆ ಹೋಮ್ ಟೂರ್ ಮಾಡಬೇಕು ಈ ಮನೆದಾದರೆ.
ಕೈ
ಮಲ್ಗಿರೋದು ಎತ್ತಾಕಣ, ಎದೊಳ್ರಿ ಮೇಲೆ.
ಅವಳೇ ಆಡ್ತಿರೋ ಚಾರ್ವಿ.
ಚಾರ್ವಿ ಎದ ಮೇಲೆ.
ಸಾರಿ.
ಏನು ನಾವು ಮಲ್ಗೋ ಬೆಡ್ಶೀಟ್ ಮೇಲೆ ಮಲಗಬೇಕು ಪಾಪ. ನೀನು ಬಂದು ನೋಡೋದು ಹೆಚ್ಚೋಗೋಳೆ ಅವಳು.
ಚಾರ್ವಿ.
ಹಲೋ.
ಫ್ರೆಂಡ್ಸ್, ಅದಾದಮೇಲೆ ತಂಗಿ ತಂಗಿ ಮಕ್ಕಳು ಮಮ್ಮಿ ಬೆಳಗ್ಗೆನೇ ಬಂದರು ಊರಿಂದ. ಹೇಳ್ತಾನೆ ಇದ್ದರು ತ್ರೀ ಡೇಸಿಂದ ಬರ್ತೀನಿ ಬರ್ತೀನಿ ಅಂತ. ನಾನು ರಾತ್ರಿ ಕೂಡ ಅವ್ರು ಹೇಳಿದಾಗ ನಂಬಿರಲಿಲ್ಲ, ಸುಮ್ಮನೆ ಹೇಳ್ತಾರೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಬಂದರು ಬೆಳಗ್ಗೆ ಒಂದು nine nine o'clock nine thirty ಆಗಿತ್ತು ಅನಿಸುತ್ತೆ. ಸೊ ಅಷ್ಟೊತ್ತಿಗೆ ಬಂದರು. ನೋಡಿ ನನ್ನ ತಂಗಿ ಮಗಳು ಹೆಂಗೆ ಆಡ್ತಾಳೆ. ಒಂಬತ್ತು ತಿಂಗಳಿಗೆ ಅಪ್ಪ ನಿಂತ ಕಡೆ ನಿಲ್ಲಲ್ಲ ಅವಳು, ಅಷ್ಟು ತರಲೆ ಆಡೋದು. ಇನ್ನು ನನ್ನ ಮಗ ಅವ್ರು ಬಂದರೆ ಅವ್ರ ಜೊತೆ ಆಡ್ಕೊಳ್ಳೋದೇ ಕೆಲಸ, ಇಲ್ಲಾಂದರೆ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದು ಕೆಲಸ. ಇವನು ಚಿಕ್ಕವನು. ಮೂರು ಜನ ಸೇರಿಕೊಂಡ್ರೆ ಮನೆ ಎಲ್ಲ ಓ ಅಂತ ಸೌಂಡ್ ಬರುತ್ತೆ. ಮಮ್ಮಿ ಮತ್ತು ಬ್ಯಾಂಕ್ ಹತ್ರ ಸ್ವಲ್ಪ ಕೆಲಸ ಐತೆ, ನಾನು ಹೋಗಿ ಬರ್ತೀನಿ, ನಾನು ಬರೋಷ್ಟೊತ್ತಿಗೆ ಟಿಫನ್ ಪ್ರಿಪೇರ್ ಮಾಡು, ಟಿಫನ್ಗೆ ಏನಾದರೂ ಮಾಡು ಅಂತ ಹೇಳಿ ಹೋಗಿತ್ತು. ಹೋಗ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದೆ. ಬ್ಯಾಂಕ್ ಹತ್ರ ಸ್ವಲ್ಪ ಮಮ್ಮಿದು ಪಾಸ್ಬುಕ್ ಏನೋ ಎಂಟ್ರಿ ಮಾಡಿಸೋದಿತ್ತು ಕೆಲಸ. ಅದು ಬ್ಯಾಂಗ್ಳೂರ್ ಬ್ಯಾಂಕ್ ಆಗಿರೋದ್ರಿಂದ ಪಾಸ್ಬುಕ್ ಎಂಟ್ರಿ ಮಾಡಿಸಿ ಟೂ ಇಯರ್ಸ್ ಆಗೇ ಹೋಗೈತೆ. ಎಂಟ್ರಿ ಮಾಡಿಸ್ಕೊಂಡು ಬರ್ತೀನಿ, ಅಪ್ಪಿ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಅಪ್ಪು ಕರ್ಕೊಂಡು ಹೋಗ್ತಿತ್ತು. ನಮ್ಮ ಚಾರ್ವಿ ಮಕ್ಳು ಇದ್ದಿದ್ದ ಕಡೆ ಅಪ್ಪ ಅವಳು ಮಕ್ಳು ಎಲ್ಲಿರ್ತಾವೋ ಅವಳು ಅಲ್ಲೇ ಇರಬೇಕು. ಅವಳು ಅವ್ರನ್ನ ತೀಟೆ ಮಾಡಿಕೊಂಡು ಕಚ್ಕೊಂಡು ಮುದ್ದು ಮಾಡಿಕೊಂಡು ಅವಳು ಎಲ್ಲಿರ್ತಾಳೋ ಮಕ್ಳು ಎಲ್ಲಿರ್ತಾವೋ ಅವಳು ಅಲ್ಲೇ ಇರಬೇಕು. ಅದಾದಮೇಲೆ ಮಮ್ಮಿ ಬೇಗ ಬೇಗ ಟಿಫನ್ ಮಾಡಿ ಅಂತ ಹೇಳಿ ಹೋಗಿ ಬಂದರು. ನಂದಿನ್ನೂ ಸಾಮಾನು ಎತ್ತಿಡೋದಂತೂ ಬೇಕಾದಷ್ಟಿತ್ತು. ಎಷ್ಟೊಂದಿದೆ ಐಟಮ್ಗಳು ಜೋಡಿಸ್ಕೊಳ್ಳೋದು ಅಂತ ಅಂದರೆ ತುಂಬಾ ಐಟಮ್ಗಳಿತ್ತು. ಸರಿ, ಇನ್ನು ಇವತ್ತು ಸ್ವಲ್ಪ ಆದಷ್ಟು ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಚಿಕನ್ ಮಾಡಿ ಚಿಕನ್ ಫ್ರೈ ಮಾಡಿ ರೈಸ್ ಮಾಡಿದೆ. ಬೇಗ ಬೇಗ ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟು ಬೇಗ. ಹಂಗಾಗಿ ಚಿಕನ್ ಫ್ರೈ ಮಾಡಿ ರೈಸ್ ಮಾಡ್ತೀನಿ ಮಮ್ಮಿ ಅಂತ ಹೇಳಿದ್ದೆ. ಚಿಕನ್ ಫ್ರೈ ರೈಸು ಮಾಡಿದ್ದೆ. ಮಮ್ಮಿ ತಿಂದವ್ರು ಕೂಡ ಸ್ವಲ್ಪ ಹೊತ್ತು ಕೂಡ ನಿಂತ್ಕೊಳ್ಳಿಲ್ಲ. ನಂಗೆ ಟೈಮ್ ಆಯಿತು, ನಂಗೆ ಟೈಮ್ ಆಯಿತು, ನಂಗೆ ಟೈಮ್ ಆಯಿತು, ಒಂದೇ ಬೊಬ್ಬೆ. ಹೊರಡಬೇಕು ರಿಟರ್ನು. ಮನೇಲಿ ದನ ಕರ ಕುರಿ ಮರಿಗಳು ಬಿಟ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಅರ್ಚಾಡ್ತಾ ಇರ್ತವೆ, ಯಾರೂ ಹುಲ್ಲಾಕೋರಿಲ್ಲ, ಯಾರೂ ನೀರು ಕುಡ್ಸೋರಿಲ್ಲ ಅಂತೇಳಿ ಅಮ್ಮ ಬೇಜಾರು ಮಾಡ್ಕೊಂಡು, ಅಮ್ಮನಿಗೊಂದು ಕಡೆ ಇರೋ ಆಸೆ, ಇನ್ನೊಂದು ಕಡೆ ವಿಧಿ ಇಲ್ದಿರೋ ಹೋಗೋ ಆಸೆ. ಬೇಗ ಬೇಗ ಊಟ ಮಾಡಿ ಹೊರಡ್ತೀನಿ ಅಮ್ಮು, ಮನೆ ಹತ್ರ ಯಾರೂ ಇಲ್ಲ ಅಂತೇಳಿ ಹೊರಡ್ತಾ ಇದ್ದಾರೆ. ಒಬ್ಬಂಟಿ ಇರೋರ ಜೀವನಗಳು ಹಿಂಗೆ ಅಲ್ವಾ. ನನಗೆ ಒಂದು ಸಮ್ ಟೈಮ್ ಅನಿಸುತ್ತೆ, ನಮ್ಮಪ್ಪನೂ ನ್ಯಾಯವಾಗಿತ್ತು, ನಮ್ಮಪ್ಪನೂ ಇದ್ದಿದ್ದಿದ್ರೆ ಈ ಟೈಮ್ನಲ್ಲಿ ಮನೆ ಹತ್ರ ದನ ನೋಡ್ಕೊಳ್ಳೋರು, ನಮ್ಮಮ್ಮ ಬಂದು ಒಂದೆರಡು ದಿವಸ ಇದ್ದು ನಮಗೆ ಎಲ್ಪ್ ಮಾಡಿಬಿಟ್ಟು ಹೋಗೋರು.
ಅಂತ ಅನಿಸುತ್ತೆ, ಬೇಜಾರಾಗುತ್ತೆ. ಆಮೇಲೆ ಆಗಲೇ ಒಂದು ಗಂಟೆ ಆಗೇ ಹೋಯಿತು, ಒಂದು ಎರಡು ಗಂಟೆನೇ ಆಗಿತ್ತು ಅನಿಸುತ್ತೆ. ಚಿನ್ನೂನ ನಾವೇ ಕಳಿಸ್ದು, ಅಮ್ಮ ಒಬ್ಬರೇ ಆಗ್ತಾರೆ ಇಷ್ಟು ದಿವಸ. ಅಂದರೆ ತಂಗಿ ಮಕ್ಕಳು ತಂಗಿ ಇದ್ದರು ಅಮ್ಮನ ಜೊತೇಲಿ. ಅವ್ನು ಚಿನ್ನು ಇಲ್ಲಿದ್ದಾಗ ಅಮ್ಮಂಗೂ ಏನು ಒಂಟಿ ಅನ್ನಿಸ್ತಿರ್ಲಿಲ್ಲ, ಅವನು ಹೋಗಲ್ಲ ಅಂತ. ಇನ್ನೊಂದು ಕಡೆ ನಾವೇ ಹೋಗಪ್ಪ ಪ್ಲೀಸಪ್ಪ, ಅಮ್ಮ ಒಂದೇ. ಅವನಿಗೆ ಬೆಂಗಳೂರು ಹುಚ್ಚು ಜಾಸ್ತಿ ಆಗೋಗ್ಬಿಟ್ಟಿತ್ತು. ಅಲ್ಲಿ ಇಲ್ಲಿ ತಿರ್ಗಿಸ್ತೀವಿ, ಇಲ್ಲಂದರೆ ಅಲ್ಲಿ ಮನೇಲಿರಬೇಕಲ್ಲ. ಮಮ್ಮಿ ಕೂಡ ಕೊಟ್ಟು ಬಿಗಾಕೊಂಡು ಹೊಲಕ್ಕೆ ಹೋಗ್ತಾರೆ. ಹಾಗಾಗಿ ಒಂಟಿಯಾಗಿ ಹೋಗ್ಬಿಡ್ತೀನಿ ಅಂದ್ಬಿಟ್ಟು, ಅಮ್ಮ ಒಂಟಿಯಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಕಳಿಸಿದ್ವು. ಅವನಿಗೂ ಒಂಟಿಯಾಗಿ ಹೋಗ್ಬಿಡ್ತೀನಿ ನಾನು ಅಂದ್ಬಿಟ್ಟು ಫೀಲ್ಗೆ ನಾನು ಹೋಗಲ್ಲ ಹೋಗಲ್ಲ ಅಂತ ಹಠ. ಸರಿ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡೇ ಹೋದ. ಇನ್ನೇನು ಮಾಡೋದು, ನಮ್ಮಮ್ಮನ ಒಬ್ರನ್ನ ಮಾಡೋಕೆ ಇಷ್ಟ ಇಲ್ಲ ನನಗೆ. ಎಲ್ಲರೂ ಬಂದು ಆಚೆ ಬಂದು ಕಳಿಸ್ಕೊಟ್ಟು ಅಮ್ಮನಿಗೆ ಒಂದು ಕಡೆ ಬೇಜಾರು, ಅಮ್ಮ ಹೋಯ್ತಲ್ಲ ಒಂದಿನನೂ ಇರಲಿಲ್ಲಲ್ಲ ಅಂತ. ತಂಗಿ ತಂಗಿ ಮಕ್ಕಳು ಉಳ್ಕೊಂಡು ಅಮ್ಮ ಹೋಯ್ತು. ಎಲ್ಲ ಒಂದು ಕಡೆ ಮನಸ್ಸಿಗೆ ಒಂಥರ ಬೇಜಾರು. ನಮ್ಮಮ್ಮನೂ ಒಂದೆರಡು ದಿವಸ ಇದ್ದು ಅದು ಇದು ಕೆಲಸ ಮಾಡಿಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಈ ಟೈಮ್ನಲ್ಲಿ. ಎಲ್ಲೂ ಇರೋಕ್ಕಾಗಲ್ಲ, ನಮ್ಮಮ್ಮ ಬಂದರೆ ಒಂದೆರಡು ದಿವಸನೂ ಎಲ್ಲೂ ಇರೋಕ್ಕಾಗಲ್ಲ, ಏನೋ ಎಲ್ಲಿ ಏನೋ ನಮ್ಮ ಹಣೆ ಬರನೋ ಹಿಂಗೋ ಅಂತ ಹೇಳಿ ಒಂದು ಕಡೆ ಬೇಜಾರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಬ್ಬಂಟಿಗೆ ಆಗಿಬಿಟ್ಟೈತೆ, ಎಲ್ಲ ನೋಡ್ಕೋಬೇಕು. ಇವಾಗ ನಾವೇನೋ ಟೈಮಿಗೆ ಸಂದರ್ಭಕ್ಕೆ ಹೇಳ್ತೀವಿ, ನಿಂಗೆ ದನ ಕುರಿ ಏನಕ್ಕೆ ಮಮ್ಮಿ ಮಾರ್ಕೊ, ಆರಾಮಾಗಿ ಮನೆ ಹತ್ರ ಇರು, ಮಕ್ಕಳು ನೋಡ್ಕೊಂಬಂತಾಗಿರು ಅಂತ. ಒಂದು ಟೈಮ್ ಮಕ್ಳಿಗೆ ಹಾಲು ತತ್ತೀವಿ ಅಂದರೆ ಒಂದು ಲೀಟ್ರ್ ಹಾಲಾದರೂ ಆಗಲ್ಲ. ಊರ ಕಡೆ ಒಂದು ಲೀಟ್ರ್ ಹಾಲಿಗೆ ಐವತ್ತು ರೂಪಾಯಿ ತಂತಾರೆ. ಹಂಗಾಗಿ ಇಲ್ಲ ಹೋಯ್ತೀನಿ, ನೀವು ಹೇಳ್ತೀರಾ ಮಕ್ಕಳೆಲ್ಲ ಬಂದಾಗ ಹಾಲಿರಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹಿಂಗೆ ಯೋಚನೆ ಮಾಡುತ್ತೆ. ಬಟ್ ಅದು ಒಂದು ಕಡೆ ಒಂಥರ ಯೋಚನೆ ಮಾಡೋಕ್ಕೋದ್ರೆ ರೈಟೇನೆ. ಒಂದು ಸರ್ತಿಗೆ ಹಾಲು ತತ್ತೀವಿ ಅಂದರೆ ಮ್ಯಾಕ್ಸಿಮಮ್ ನಮ್ಮ ಮನೇಲಿ ಒಂದೂವರೆ ಲೀಟ್ರಾದರೂ ಬೇಕು. ಯಾಕಂದರೆ ಎರಡು ಹಾಲು ಕುಡಿಯೋ ಮಕ್ಕಳಿದ್ದಾವೆ. ನನ್ನ ಮಗ ಸ್ವಲ್ಪ ಅವಾಯ್ಡ್ ಆಗಿದ್ದಾನೆ, ಬಟ್ ಆದ್ರೂ ಮನೆಗೆ ಹಾಲು ಇಲ್ಲದೆ ಇದ್ದರೆ ನಡೆಯೋದೇ ಇಲ್ಲ. ಅವರು ಇವರು ಬರ್ತಾ ಇರ್ತಾರೆ, ಕಾಫಿ ಟೀಗೆಲ್ಲ ಬೇಕು. ಆಮೇಲೆ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ಹಾಕ್ಕೊಳುತ್ತೆ, ಚೀಟಿಗೆಲ್ಲ ಅಮೌಂಟ್ ಆಗುತ್ತೆ. ಹೆಂಗೋ ಒಂದು ಜೀವನ ಮಾಡ್ಕೊಂಡು ಹೋಗೋದಲ್ವ, ಜೀವನ ಹಿಂಗೆ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅಷ್ಟೊತ್ತಿಗೆ ನಿನ್ನೆ ಟಿ ವಿ ಫಿಟ್ ಮಾಡಲಿಕ್ಕೆ ಬರಲಿಲ್ಲ ಅವರು. ಬರ್ತೀನಿ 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 ಅಂತ ಹೇಳಿ ಬರಲೇ ಇಲ್ಲ. ಮತ್ತು ನೆಕ್ಸ್ಟ್ ಡೇಗೆ ಅಮ್ಮ ಹೋದ್ಮೇಲೆ ಬಂದರು. ಸರಿ ಟಿ ವಿನೂ ಫಿಟ್ ಮಾಡ್ಸೋಣ ಅಂದ್ಬಿಟ್ಟು ಒಬ್ಬ ಮಗ ಬಂದು ರೂಮಲ್ಲಿ ಮಲಗಿದ್ದ, ಚಿಕ್ಕ ಮಗ. ಮಗಳು ಬಂದು ಸೋಫಾ ಮೇಲೆ ಮಲ್ಕೊಂಡಿದ್ಲು. ಊಟಕ್ಕೆ ಚಿಕನ್ ಫ್ರೈಯೇ ಇತ್ತು ಇನ್ನೂ ಸ್ವಲ್ಪ. ಸ್ವಲ್ಪ ರೈಸ್ ಹಾಕ್ಕೊಂಡು ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ ಅಮ್ಮು, ನಾನು ಊಟ ಮಾಡ್ತೀನಿ ಅಂತ ಹೇಳಿದೆ. ಅವಳು ಸರಿ ಪಾತ್ರೆ ತೊಳೆದು ಕೊಡ್ತೀನಿ, ನೀನು ಊಟ ಮಾಡ್ಕೊ ಅಂತ. ಅದಕ್ಕೆ ಮನೇಲಿ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಇರಬೇಕು ಅನ್ನೋದು. ಒಂದು ಸರ್ತಿ ಜಗಳ ಮಾಡಿಕೊಂಡ್ರು ನಾನು ಅವಳು ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ. ಬಟ್ ಒಂದು ಸರ್ತಿ ಅದು ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ಅದಾದಮೇಲೆ ಇವತ್ತು ಟಿ ವಿ ರ್ಯಾಕ್ನ ಫುಲ್ಲು ಕ್ಲೀನ್ ಮಾಡ್ಕೊತೀನಮ್ಮು, ಎಷ್ಟೊತ್ತಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಟಿ ವಿ ಫಿಟ್ ಮಾಡಿಸ್ತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಆಚೆ ಒಂಚೂರು ತೂಕಕ್ಕೆ ಹಾಕೋ ಐಟಮ್ ಇತ್ತು, ಅದನ್ನು ಹಾಕಿಸ್ಬೇಕು ತೂಕಕ್ಕೆ. ಹಾಗಾಗಿ ಟಿ ವಿ ಕೂಡ, ಟಿ ವಿ ಮತ್ತು ವೈಫೈ ಎರಡೂ ಕೂಡ ಕನೆಕ್ಟ್ ಮಾಡಿಸಿದ್ವು. ಮೂರು ಸಾವಿರ ಚಿಲ್ಲರೆನೇನೋ ಆಗಿತ್ತು, ಆಯಿತು. ಟಿ ವಿ ಮತ್ತು ವೈಫೈ ಏರ್ಟೆಲ್ ಕನೆಕ್ಟ್ ಮಾಡಿಕೊಂಡ್ವು, ಯಾವುದೋ ಒಂದು ನಮಗೆ. ಬಟ್ ಇವಾಗ ವೈಫೈ ಇದ್ರೇ ಟಿ ವಿ ಬರೋ ಥರ ಏನೋ ಫಿಟ್ ಮಾಡಿರೋದು. ನಾವು ಈ ಥರ ಫಿಟ್ ಮಾಡ್ಸಿರೋದು ಇವಾಗ ಹೊಸ್ತಿರೋದ್ರಿಂದ ನನಗೆ ಅಷ್ಟು ಐಡಿಯಾ ಬರಲಿಲ್ಲ. ಮತ್ತು ಸ್ವಲ್ಪ ಸೋಫಾ ಎಲ್ಲ ವ್ಯಾಕ್ಯೂಮ್ ಕ್ಲೀನ್ ಮಾಡೋದಿತ್ತು. ಎಲ್ಲಿ ಮಕ್ಕಳಿರ್ತವೆ, ಕೆಮ್ಮಾಗುತ್ತೆ, ನೆಗಡಿ ಆಗುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿಸ್ಲಿಲ್ಲ, ಮಾಡಲಿಲ್ಲ ವ್ಯಾಕ್ಯೂಮ್ ಕ್ಲೀನ್. ಅವ್ರು ಊರಿಗೆ ಹೋದ್ಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆದೆ. ಇನ್ನು ಸಂಜೆ ಆಗ್ತಾ ಆಗ್ತಾ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ನನ್ನ ತಂಗಿದಿರು, ಚಿಕ್ಕಮ್ಮ ಬಂದಿತ್ತ, ಚಿಕ್ಕಮ್ಮ ತಂಗಿದಿರು ಎಲ್ಲರೂ ಬಂದಿದ್ದರು. ಅವರಿಗೆ ಊಟ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಊಟ ಮಾಡೋಕ್ಕೆ ರೆಡಿ ಇಲ್ಲ. ಸರಿ ಬೋಂಡನಾದರೂ ಮಾಡ್ತೀನಿ, ಬೋಂಡನಾದರೂ ತಿನ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ನಾಯಿ ಆಡಿಸೋ ಆಡಿಸ್ಕೊಂಡು, ನಮ್ಮ ಚಾರ್ವಿ ಆಡಿಸ್ಕೊಂಡು ಊಟ ಏನೂ ಮಾಡೋಕ್ಕೆ ರೆಡಿ ಇಲ್ಲ. ಸರಿ ಇನ್ನು ಏನಾದರೂ ಮಾಡಿಕೊಡೋಣ ಸ್ವಲ್ಪ ಅಂದ್ಬಿಟ್ಟು ಬೋಂಡ ಮಾಡಿ ಕಾಫಿ ಮಾಡಿದ್ದೆ. ಕಾಫಿ ಬೋಂಡ ಕುಡ್ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ಚಾರ್ವಿ ಜೊತೆ, ದಿಯುನ್ ಜೊತೆ ಮತ್ತು ಖುಷಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಸಾಯಂಕಾಲ ಆಯಿತು. ಅಷ್ಟೊತ್ತಿಗೆ ನಮ್ಮ ಚಾರ್ವಿಗೆ ಯಾವಾಗಲೂ ನಿದ್ದೆ, ಯಾವಾಗ ನೋಡಿದ್ರೂ ನಿದ್ದೆ ಮಾಡಿಕೊಂಡೇ ಇರ್ತಾಳೆ. ಟೈಮ್ ಆಗೇ ಹೋಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಹೋಗ್ತೀವಿ ಮನೆಗೆ, ಟೈಮ್ ಆಯಿತು ಅಂತ ಹೇಳಿ ಅವರು ಕೂಡ ಹೊರಟರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬರಲ್ಲ, ಡೈರೆಕ್ಟ್ ಬರಲ್ಲ, ಆಫ್ ಮಾಡಿನೇ ಮಾಡ್ಕೋಬೇಕು.
ಏನ್ ಬೇಕು? ಚಟ್ನಿ ಬೇಕಾ? ಚಟ್ನಿ ಬೇಕಾ? ಇವ್ನ್ ತಲೆ ದಪ್ಪ.
ಹಾಂ, ತಿಂಡಿ ಏನಾದರೂ ಬೇಕಾ ಕೇಳು.
ಏನ್ ಬೇಕಮ್ಮ?
ಗ್ಯಾಸ್ ಆಫ್ ಮಾಡ್ತಾರಿ ರೀ.
ಹ್ಞೂ, ಆಫ್ ಆಯ್ತು. ಇದೇನು ಜೋರಾಗಿ ಬೀಸ್ತಾನೆ.
ಆಫ್ ಮಾಡಿ, ಕಮ್ಮಿ ಮಾಡವ್ರೆ.
ಆಯ್ತಮ್ಮ, ನಿಂಗೆ ನನ್ನ ಮೇಲೆ ಒಂಚೂರು ಕರುಣೆ ಪ್ರೀತಿ ಅನ್ನೋದೇ ಇಲ್ಲ.
ಇನ್ನು ಸಾಕು.
ಚಾರ್ವಿ,
ಇವಾಗ ಏನಾಯ್ತು ನಿಂಗೆ? ನಾನು ಮದುವೆ ವಯಸ್ಸಿಗೆ ಬಂದೀನಿ.
ನಿನ್ಗೆ ಹೆಂಗೆ?
ಹೆಂಗಾರು ಮಾಡಿ ನನಗೂ ಒಂದು ಹುಡುಗಿ ನೋಡಿ ಮದುವೆ ಮಾಡಿಸುವ ಅಂತ ಯೋಚನೆ ಮಾಡಿದ್ಯಾ?
ಉಳ್ಕೊಂಡು ನೋಡವ ಇಲ್ಲಿ.
ನೀನು ಯೋಚನೆ ಮಾಡಿ.